ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಈಗ ಏನು ವೀರಣ್ಣ ಹೇಳಿದ್ರಲ್ಲ, ಅದೇ ವಚನಗಳ ವಚನ ತಗೊಳ್ಳೋಣ. ಅಲ್ಲಮ ಪ್ರಭುಗಳ ಬಹಳ ಪ್ರಸಿದ್ಧವಾದ ಮತ್ತು ಬಹಳ ಅದ್ಭುತವಾದಂತಹ ವಚನ. ಸಾರೆ ಚಲ್ಯದ ಮುಕುತಿ ಗುರು ತೋರಿಸಿದಲ್ಲದೆ ಕಾಣಿಸದಣ್ಣ. ಸಾರೆ ಚಲ್ಯದ ಮುಕುತಿ. ಕೆಲವರು ಸಾರಿ ಅಂತಾರೆ, ಕೆಲವರು ಸಾರೆ. ಸಾರೆ ಅಂದ್ರೆ ಹತ್ತಿರ ಅಂತ ಅರ್ಥ. ಸಾರಿ ಅಂದ್ರೂ ಬಳಿ ಸಾರಿ ಅಂದ್ರೆ ಹತ್ತಿರ ಅಂತನೂ ಅರ್ಥ ಆಗುತ್ತೆ. ಸಾರೆ ಅನ್ನೋದೇ ಸರಿ ಅನ್ಸುತ್ತೆ. ಸಾರೆ ಚಲ್ಯದ ಮುಕುತಿ. ಇಲ್ಲಿ ಮುಕುತಿ ಅನ್ನೋ ಶಬ್ದವನ್ನ ಅವರು ದೇವರಿಗೆ ಅನ್ವಯ ಮಾಡ, ಬಯಲು, ಲಿಂಗ, ಅಣುರೇಣು ತೃಣಕಾಷ್ಟಗಳಾದಿಯಾಗಿ ಎಲ್ಲದರಲ್ಲೂ ಅಡಗಿರುವಂತಹ ಆ ಪರಮಾತ್ಮನ ಪರಾತ್ಪರ ಶಕ್ತಿಗೆ ಮುಕ್ತಿ ಅನ್ನೋ ಶಬ್ದವನ್ನು ಬಳಸಿ ಬಹಳ ಅದ್ಭುತವಾದಂತಹ ಒಂದು ತತ್ವಜ್ಞವನ್ನ ಹೇಳ್ತಾರೆ. ಜೊತೆಗೆ ಸಾಧಕರಿಗೆ ಅತ್ಯಂತ ಭರವ ಭರವಸೆಯನ್ನು ಮೂಡಿಸ್ತಕ್ಕಂತಹ ವಚನ ಇದು. ವೇದದ ಮೊದಲಿನ ಮೂಲವಿದು, ಮೂಲವದು ಮೇದಿನಿಯೊಳು ತಾ ಬಂದಿಹುದು, ಹಾದಿ ಹಾದಿಗೆ ಬಿದ್ದಿಹುದು, ಸಾಧಕ ಜನರಿಗೆ ಕಾಣುವುದಣ್ಣ. ಬಹಳ ಅದ್ಭುತವಾದಂತಹ ಮಾತು. ಅಂದ್ರೆ ಮೊದಲು ವೇದಗಳೇ ಸರ್ವ ಪರಿ, ವೇದಗಳೆಲ್ಲದನ್ನೂ ಹೇಳಿದೆ. ವೇದದಲ್ಲಿ ವೇದವನ್ನು ಯಾರು ಆರಾಧಿಸೋದಿಲ್ಲ ಅವರು ನಾಸ್ತಿಕರು ಅಂತ ಕರೀತಾ ಇದ್ರು. ಬೌದ್ಧ ಜ ಬುದ್ಧ ಮತ್ತು ಮಹಾವೀರ ಅದನ್ನು ತೊಡೆದು ಹಾಕಿದ್ರು. ಅವರು ವೇದವನ್ನ ವೇದನೆ ಪ್ರಮಾಣ ಅಂತ ಒಪ್ಪಲಿಲ್ಲ. ಆದ್ರೆ ಇವತ್ತಿನವರೆಗೂ ಆ ಒಂದು ಕೆಲವು ಜನ ಆ ಜನಾಂಗಕ್ಕೆ ಸೇರಿದಂತವರು ಮತ್ತು ವೇದವನ್ನು ನಂಬುವವರು, ವೇದ ಅಂದ್ರೆ ಅಪೌರುಷೇಯಗಳು, ನೇರವಾಗಿ ಬ್ರಹ್ಮನಿಂದ ಬಂದವು ಮತ್ತು ಅದನ್ನ ಯಾರು ನಂಬಲ್ವೋ ಅವರು ಅವೈದಿಕರು ಅಥವಾ ನಾಸ್ತಿಕರು ಅನ್ನುವಂತಹ ರೂಢಿ ಬಂದಿದೆ. ಅದನ್ನ ಎಷ್ಟು ಒಂದೇ ಒಂದು ಶಬ್ದದಲ್ಲಿ ಅವ್ರು ಹೇಳ್ತಾರೆ, ವೇದದ ಮೊದಲಿನ ಮೂಲವಿದು. ವೇದಕ್ಕಿಂತ ಮುಂಚೆನೂ ಇತ್ತಪ್ಪ ಇದು, ವೇದ ಬಂದ ಮೇಲೆ ಏನ್ ಬಂದಿಲ್ಲ. ಯಾವತ್ತು ಸೃಷ್ಟಿ ಆಗಿದೆಯೋ, ಯಾವತ್ತು ಈ ಭೂಮಿ ರಚನೆ ಆಗಿದೆಯೋ, ಅಥವಾ ಯಾವತ್ತು ಮನುಷ್ಯ ಬಂದು ಈ ಭೂಲೋಕದ ಮೇಲೆ ಸೃಷ್ಟಿಯಾಗಿ ಪರಮಾತ್ಮನನ್ನು ಅರಿಬೇಕು ಅನ್ನುವ ಜ್ಞಾನ ಬಂದಿದೆಯೋ ಅವತ್ತಿನಿಂದನೇ ಇದು ಬಂದಿದೆ.
ಅಲ್ಲಿವರೆಗೆ ಬಂದಿಲ್ಲ ಅಷ್ಟೆ. ಪ್ರಾಯಶಃ ಪ್ರಭುದೇವರಿಗಾಗ್ಲಿ ಅಥವಾ ಬೇರೆ ಶರಣರಿಗಾಗ್ಲಿ ಉಪನಿಷತ್ಕಾರರಿಗಾಗ್ಲಿ ಪಂಚಭೂತಗಳೆಲ್ಲ ಗೊತ್ತಿದ್ವು. ಆದ್ರೆ ನಿಖರವಾಗಿ ಅವ್ರು ಇಷ್ಟೇ ವರ್ಷ ಹಳೇದು ಈ ಸೃಷ್ಟಿ ಅಥವಾ ಈ ಭೂಮಿ ಹೇಗೆ ರಚನೆ ಆಯ್ತು, ಅದಕ್ಕೆ ಅವ್ರು ಹೇಳೋದು ಏನಪ್ಪಾ ಅಂದ್ರೆ ಒಂದೇ ಮಾತು ಹೇಳ್ತಾರೆ, ಆಕಾಶಾತ್ ವಾಯು ಆತ್ಮಾತ್ ಆಕಾಶ. ಆತ್ಮದಿಂದ ಆಕಾಶ ಬಂತು, ಆಕಾಶದಿಂದ ವಾಯು ಬಂತು, ವಾಯುವಿನಿಂದ ಅಗ್ನಿ ಬಂತು, ಅಗ್ನಿಯಿಂದ ಜಲ ಬಂತು, ಜಲದಿಂದ ಪೃಥ್ವಿ ಬಂತು. ಗಟ್ಟಿಗೊಂಡು ತಣ್ಣಗಾಗ್ತಾ ಆಗ್ತಾ ಆಗ್ತಾ ಈ ಪಂಚಭೂತಗಳು ಬಂದು. ವೈಜ್ಞಾನಿಕ ಸಾಧನೆಗಳೇನಿದಾವಲ್ಲ ನಮಗೆ ಈ ಭೂಮಿಯ ಬಗ್ಗೆ ಮತ್ತು ಪಂಚಭೂತಗಳ ಬಗ್ಗೆ, ಸೃಷ್ಟಿಯ ಬಗ್ಗೆ ಇನ್ನೂ ಅದ್ಭುತವಾದಂತಹ ಚಿತ್ರಣವನ್ನು ಕೊಟ್ಟರು, ಇನ್ನೂ ಅದ್ಭುತವಾದ ಚಿತ್ರಣ ಕೊಟ್ಟರು. ಅವ್ರು ಹೇಳೋ ಪ್ರಕಾರ, ವಿಜ್ಞಾನಿಗಳು ಹೇಳೋ ಪ್ರಕಾರ, ಅದು ಸರಿನೋ ಅದೇ ಅಂತಿಮ ಅಂತಲ್ಲ, ಈ ಭೂಮಿ ಹುಟ್ಟಿ ಸುಮಾರು ನಾನೂರ ಅರವತ್ತು ಕೋಟಿ ವರ್ಷ ಆಗಿದೆ ಅಂತ ಹೇಳ್ತಾರೆ. ಎಲ್ಲಿ ನಾನೂರ ಅರವತ್ತು ಕೋಟಿ ವರ್ಷ? ಮನುಷ್ಯ ಬಂದು ಕೇವಲ ವಿಜ್ಞಾನಿಗಳು ಹೇಳೋ ಪ್ರಕಾರ ನಲವತ್ತು ಲಕ್ಷ ವರ್ಷ ಆಗಿದೆ ಅಂತ ವಿಜ್ಞಾನಿಗಳು ಹೇಳೋ ಮನುಷ್ಯ ಬಂದು. ಅದಕ್ಕಿಂತ ಮುಂಚೆ ಈ ಭೂಮಿ ಮೇಲೆ ಮನುಷ್ಯ ಇರ್ಲಿಲ್ಲ. ಮರಗಿಡಗಳಿದ್ವು, ಪಕ್ಷಿ ಪ್ರಾಣಿಗಳಿದ್ವು, ಹುಳ ಉಪ್ಪಡೆಗಳಿದ್ವು, ಸಕಲ ಜೀವರಾಶಿಗಳಿದ್ವು. ಅವತ್ತು ಈ ಭೂಮಿ ಹೆಂಗಿತ್ತು ಗೊತ್ತಿಲ್ಲ. ಇಪ್ಪತ್ನಾಲ್ಕು ತಾಸು ಮಳೆ ಇತ್ತು ಕೆಲವು ವರ್ಷ, ಇಪ್ಪತ್ನಾಲ್ಕು ತಾಸು, ಇಪ್ಪತ್ನಾಲ್ಕು ಹನ್ನೆರಡು ತಿಂಗಳು ಅಂತ ಒಂದು ಕಾಲನೂ ಭೂಮಿ ಮೇಲೆ ಇದೆ ಇತ್ತು. ಸೂರ್ಯನ ಕಾಣದೆ ಕಷ್ಟ ಆಗ್ತಿತ್ತು. ಹಾಗೆ ಸಾಗರಗಳೆಲ್ಲ ತುಂಬಿಕೊಂಡು ಆಮೇಲೆ ಸೂರ್ಯ ಪ್ರಕಾಶ ಬಂತು. ಆದ್ರೆ ಇದನ್ನ ಸಾಂಕೇತಿಕವಾಗಿ ಅಥವಾ ಧರ್ಮಗಳು ತಮ್ಗೆ ಹೆಂಗ್ ಗೋಚರ ಆಗತ್ತೋ ಹಂಗ್ ಬರೆದ್ಬಿಟ್ರು. ಕ್ರಿಶ್ಚಿಯನ್ ಧರ್ಮದಲ್ಲಂತೂ ಏಳು ದಿವಸಕ್ಕೆ ಸೃಷ್ಟಿ ಆಯ್ತು, ಆರು ದಿವಸಕ್ಕೆ, ಏಳು ದಿವಸಕ್ಕೂ ಅಲ್ಲ, ಆರು ದಿವಸ ಸೃಷ್ಟಿ ಮಾಡಿ ಪರಮಾತ್ಮ ರಜೆ ತಗೊಂಡ್ಬಿಟ್ನಂತ ಅವನು.
ಏಳನೇ ದಿವಸ
ಅಂದ್ರೆ
ಏಳನೇ ದಿವಸ ದೇವರ ವಾರ.
ಅದೇ ಭಾನುವಾರ, ಭಾನುವಾರ ಅವನಿಗೂ ರಜೆ ಕೊಟ್ಟಿದಾರ, ಪುಣ್ಯಕ್ಕೆ ಒಳ್ಳೆ ಕೆಲಸ ಮಾಡಿದೆ, ದೇವ್ರಿಗೂ ರಜಾ ಬೇಕು ಅಂತ ಹೇಳಿ. ಈಗ ದೇವ್ರದೊಂದು ಮತ್ ಮನುಷ್ಯರದೊಂದು ಶನಿವಾರ ಭಾನುವಾರ ಎರಡು ರಜೆ ತಗೊಂತಾರ. ಅಂದ್ರೆ ಹಿಂಗೆಲ್ಲ ಹೇಳ್ತಾರೆ. ಆದ್ರೆ ಶರಣರು ಸೃಷ್ಟಿಯ ಕ್ರಮವನ್ನ, ಉಪನಿಷತ್ಕಾರರ ಸೃಷ್ಟಿಯ ಕ್ರಮವನ್ನು ಒಪ್ಕೊಂತಾರೆ ಶರಣರು. ಒಂದ್ ದಿವಸದಲ್ಲಾಯ್ತು, ಎರಡು ದಿವಸದಲ್ಲಾಯ್ತು. ಮತ್ತೆ ಇವರು ವೈಷ್ಣವರು ಅಥವಾ ವೈದಿಕರು ಏನ್ ಹೇಳ್ತಾರೆ ಅಂತಂದ್ರೆ, ಅವರು ಈ ಕತೆ ಹೇಳ್ತಾರೆ, ಬಹಳ ಅದ್ಭುತವಾದ ಕತೆ ಹೇಳ್ತಾರ ಅವ್ರು. ನೀರ್ ಹೆಂಗ್ ಬಂತು ಅಂತ ಹೇಳಲ್ಲ ಅವ್ರು. ಒಟ್ಟು ನೀರು ಇತ್ತು, ಸಮುದ್ರನೇ ಇತ್ತು. ಒಂದು ಮೀನು ಹೇಳ್ತಂತೆ ಮನುಗೆ, ನಾನ್ ನಿನ್ ಜೊತೆ ಬರ್ತೀನಿ ಅಂತ ಹೇಳಿ. ಅದು ಪ್ರಳಯ ಆಗೋ ಸಂದರ್ಭ ಹೇಳ್ತಾರ ಅವ್ರು. ಅದನ್ನ ನಾವು ಒಪ್ಪಕ್ಕಾಗಲ್ಲ.
ಕ್ರಿಶ್ಚಿಯನ್ರದಾಗ್ಲಿ ವೈಷ್ಣವರದಾಗ್ಲಿ, ಅವು ಸಾಂಕೇತಿಕ ಮತ್ತೆ ಅದನ್ನ ಬಿಡಿಸಿ ಹೇಳ್ಬೇಕಾಗತ್ತೆ. ಆದ್ರೆ ಈ ಸೃಷ್ಟಿ ಆಗೋದಕ್ಕೆ ಎಷ್ಟೋ ಸಾವಿರ ಕೋಟಿ ವರ್ಷಗಳು ತಗೊಂಡಿದೆ. ಅಲ್ಲಿ ಏನಾಗಿದೆ ಅಂತಂದ್ರೆ, ಮುಕ್ತಿ ಎನ್ನುವಂತ ಅಂದ್ರೆ ದೇವರು, ಅದು ವೇದಕ್ಕಿಂತ ಮುಂಚೆನೇ ಇದೆ. ವೇದದ ಮೊದಲಿನ ಮೂಲವೇ ಮೇದಿನಿಯೊಳುತ್ತಾ ಬಂದಿಹುದು. ಮೇದಿನಿ ಭೂಮಿ ಯಾವತ್ತು ತಯಾರಾಗಿ ಸಮುದ್ರಗಳಾಗಿ ಜೀವ ಸಂಕುಲ ಯಾವತ್ತಿಲ್ಲಿ ಸೃಷ್ಟಿಯಾಯಿತು ಮಾನವನಿಂದ. ಬೇರೆ ಯಾವ ಪ್ರಾಣಿಗಳಿಗೂ ಮುಕ್ತಿ ಪಡೆಯೋ ಸೌಭಾಗ್ಯ ಇಲ್ಲ. ಅದ್ರಾಗೇನು ನಾವು ಗಟ್ಟಿ ಮಾತಾ ಹೇಳ್ಬೋದು. ಬೇರೆ ಯಾವ ಪ್ರಾಣಿಗಳಿಗೂ ಅದು ಕತೆ ಬರೆದಿರ್ಬೋದು ಅಷ್ಟೇ. ಅದು ಗಜೇಂದ್ರ ಮೋಕ್ಷ, ಆ ಗಜೇಂದ್ರ ಮೋಕ್ಷದಲ್ಲೂ ಕೂಡ ಆನೆ ಜನ್ಮದಿಂದ ಮುಕ್ತಿ ಕೊಟ್ಟಿರ್ಬೋದು ಆತ್ಮಕ್ಕೆ. ಆದ್ರೆ ಅದಕ್ಕೇನು ಗೊತ್ತಿಲ್ಲ, ಯಾವ ಆನೆಗಳಿಗೂ ಏನು ಗೊತ್ತಿಲ್ಲ. ಕಲಿಸ್ಬೋದು, ಕೆಲವೊಂದು ವಿಷಯ ಕಲಿಸ್ಬೋದು ಸ್ವಲ್ಪ ಮಟ್ಟಿಗೆ ಆದ್ರೆ. ಆದ್ರೆ ದೇವರು, ಧರ್ಮ, ಶಾಂತಿ, ಪ್ರೀತಿ, ದೇಶ, ನನ್ನವರು ಪರರು, ಇವೆಲ್ಲ ಭಿನ್ನ ಭೇದಗಳು ಬರೋದು ಮನುಷ್ಯ ಜನ್ಮದಲ್ಲಿ ಮಾತ್ರ. ಅದೇ ಮನುಷ್ಯ ಧ್ಯಾನ ಜೀವಿ ಆಗ್ಬೋದು, ಸಮಾಧಿ ಸ್ಥಿತಿ ಪಡಿಬೋದು, ಮೋಕ್ಷವನ್ನು ಪಡಿಬೋದು. ಅದನ್ನು ವೇದದ ಮೊದಲಿನ ಮೂಲವಿದು, ಮೇದಿನಿಯೊಳುತ್ತಾ ಬಂದಿಹುದು, ಹಾದಿ ಹಾದಿಗೆ ಬಿದ್ದಿಹುದು. ಯಾಕೆ ಶಬ್ದ ಬಳಸ್ತಾರೆ ಪ್ರಭುದೇವರು ಹಾದಿ ಹಾದಿಗೆ ಬಿದ್ದಿಹುದು ಅಂತ ಹೇಳಿ? ಈ ಭೂಮಿಯಲ್ಲೂ ಕೂಡ ಮನುಷ್ಯ ಏನ್ ಮಾಡಿದ್ದ ಅಂದ್ರೆ, ಪ್ರಭುದೇವರಿಗಿಂತ ಮುಂಚೆ ಹಿಮಾಲಯದಲ್ಲೆಲ್ಲ ಅಡ್ಡಾಡಿದ್ರಲ್ಲ ಅವರು, ತೀರ್ಥಕ್ಷೇತ್ರಗಳು ಮಾಡಿದ್ರು. ಇದು ಈ ದಿಕ್ಕು ಒಳ್ಳೇದು, ಈ ದಿಕ್ಕು ಕೆಟ್ಟ, ಮತ್ತು ಈ ಹಾದಿಲಿ ಇವರು ಇರ್ತಕ್ಕಂಥ ಜಾಗ ಕೆಟ್ಟದ್ದು, ಇವ್ರು ಇರ್ತಕ್ಕಂಥದ್ದು ಶ್ರೇಷ್ಠದ್ದು, ದೇವಾಲಯ ಶ್ರೇಷ್ಠ, ಪ್ರಾಣಿಯಾಲಯ ಕನಿಷ್ಠ ಅನ್ನೋ ಮೋಕ್ಷದ ಹಾದಿ, ಪರಮಾತ್ಮ ಮುಕ್ತಿ ಎಲ್ಲ ಕಡೆ ಬಿದ್ದಿದೆ. ಹಾದಿ ಹಾದಿಗೆ ಬಿದ್ದಿಹುದು. ಯಾರಿಗೆ ಕಾಣಿಸ್ತಿದು? ಸಾಧಕ ಜನರಿಗೆ ಕಾಣುವುದಣ್ಣ. ಯಾರು ಸಾಧನೆಯಲ್ಲಿ ತೊಡಗ್ತಾರೋ ಅವ್ರಿಗೆ ಮಾತ್ರ. ಯಾಕೆ ಪ್ರಭುದೇವರು ಸ್ವತಃ ಸಾಧನೆಗೆ ತೊಡಗಿದ್ದಾರೆ. ಎಷ್ಟು ವರ್ಷಗಳ ಸಾಧನೆ ಮಾಡಿದ್ದಾರೆ ಹಿಮಾಲಯದಲ್ಲಿ, ಸುಮಾರು ಇಪ್ಪತ್ತು ಮೂವತ್ತು ನಲವತ್ತು ವರ್ಷಗಳವರೆಗೆ ಹಿಮಾಲಯದಲ್ಲೇ ಇರ್ಬೋದು ಅವರು. ಕಲ್ಯಾಣಕ್ಕೆ ಬರೋತ್ತಿಗೆ ಪ್ರಭುದೇವರಿಗೆ ವಯಸ್ಸಾಗಿತ್ತು. ಬಸವಣ್ಣವ್ರಿಗಿಂತಲೂ ಆಮೇಲಿಂದ ಸಿದ್ದರಾಮೇಶ್ವರರಿಗಿಂತಲೂ ವಯಸ್ಸಲ್ಲಿ ಪ್ರಭುದೇವರು ಬಹಳ ಹಿರಿಯರು. ಬಯಲು ಕಾಯ ಸಿದ್ಧಿ ಪಡ್ಕೋಬೇಕಾದ್ರೆ ಅದೇನು ಒಂದ್ ದಿವಸ ಎರಡು ದಿವಸದಲ್ಲಿ ಆಗಿರೋದಲ್ಲ. ಮತ್ತೆ ನಮ್ಮಲ್ಲಿ ಲಿಂಗಾಯತರು ನೀವು ತಪ್ಪು ತಿಳಿಬಾರ್ದು, ಅನಿಮಿಷಯ್ಯನವ್ರ ಹತ್ರಕ್ಕೆ ಬಂದ್ಮೇಲೆ ಪ್ರಭುದೇವರಿಗೆ ಬಯಲು ಕಾಯ ಸಿದ್ಧಿ ಆಯ್ತು ಅಂತನ್ನೋ ಅಲ್ಲ.
ಅವ್ರು ಮುಂಚೆನೆ ಬಯಲುಕಾಯ ಸಿದ್ಧಿ ಪಡ್ಕೊಂಡಿದ್ರು. ಅನಿಮಿಷಯ್ಯನವರಿಂದ ಇಷ್ಟಲಿಂಗ ಪಡಿಬೇಕು, ಅವರು ಕಲ್ಯಾಣಕ್ಕೆ ಬಂದು ಶರಣರಿಗೆ ಇನ್ನೂ ಪ್ರಾಣಲಿಂಗ ಭಾವಲಿಂಗ ಸ್ಥಿತಿಯನ್ನು ತಿಳಿಸ್ಬೇಕು ಅಂತಕ್ಕಂಥದ್ದು ಅದು ಪರಮಾತ್ಮನ ಇಚ್ಛೆ ಆಗಿತ್ತು. ಆದ್ರಿಂದ ಅವ್ರು ಬಂದ್ರು. ಇಲ್ಲಾಂದ್ರೆ ಪ್ರಭುದೇವರು ಸಾಧನೆ ಮಾಡ್ತಕ್ಕಂಥದ್ದು ಏನೂ ಉಳಿದಿರ್ಲಿಲ್ಲ. ಅದಕ್ಕೆ ಶ್ಯಾಮ ಚಾಮರಸ ಅವರೆಲ್ಲ ಶಿವನೇ ಅಲ್ಲಮ, ಶಿವನೇ ಅಲ್ಲಮನಾಗಿ ಬಂದ ಅಂತ ಕರೆಯೋದು ಅದಕ್ಕೋಸ್ಕರ. ಅದ್ಭುತ ಸಿದ್ಧಿ ಮಾಡ್ಕೊಂಡಿದ್ರು ಅವರು. ಅಣಿಮಾದಿ ಅಷ್ಟ ಸಿದ್ಧಿಗಳು ಎಲ್ಲವೂ ಗೊತ್ತಿತ್ತು ಅವರಿಗೆ, ಆದ್ರೆ ಯಾವುದಕ್ಕೂ ಅಂಟ್ಕೊಳ್ಳಿಲ್ಲ. ಹೀಗೆ ಅವರು ಹೇಳೋದು ಸಾಧಕ ಜನರಿಗೆ ಮಾತ್ರ ಕಾಣಿಸ್ತದೆ. ಎರಡನೇ ನುಡಿಲಿ ಹೇಳ್ತಾರೆ, ಎತ್ತ ನೋಡೆ ಪರಬ್ರಹ್ಮವದು ಸುತ್ತಮುತ್ತಲೂ ಸುಳಿದುವುದು, ಮತ್ತೆ ಮತ್ತೆ ಅದು ಕಾಣುವುದು ಗುರುಪುತ್ರರಿಗಲ್ಲದೆ ಕಾಣಿಸದಣ್ಣ. ಎಂಥ ಪ್ರಾಸ, ಏನ್ ಅದ್ಭುತ ಹಾಡೋದು. ಅದು ಮಂತ್ರ, ಆಧ್ಯಾತ್ಮ ಜೀವಿಗಳಿಗೆ ಮಂತ್ರ ಅದು. ಎತ್ತ ನೋಡೆ ಪರಬ್ರಹ್ಮವದು. ಬರೀ ಮುಕ್ತಿ ಅಂದ್ರೆ ಅದು ಜಡವಾದದ್ದಲ್ಲಪ್ಪ, ಅಥವಾ ಏನೋ ಶೂನ್ಯವಾದದ್ದಲ್ಲ. ಪರಬ್ರಹ್ಮ, ಸೃಷ್ಟಿಗೆ ಕಾರಣವಾದಂತಹ ಪರಬ್ರಹ್ಮವೇ ಆ ಸ್ವರೂಪ. ಎತ್ತ ನೋಡೆ ಪರಬ್ರಹ್ಮವದು ಸುತ್ತಮುತ್ತಲು ಸುಳಿದಿಹುದು, ಮತ್ತೆ ಮತ್ತೆ ಅದು ಕಾಣುವುದು ಗುರುಪುತ್ರರಿಗಲ್ಲದೆ ಕಾಣಿಸದಣ್ಣ. ಎತ್ತ ನೋಡಿದ್ರು ಯಾವ ದಿಕ್ಕಲ್ಲೂ ದಿಕ್ಕು ಅನ್ನೋದಿಲ್ಲ ಅದಕ್ಕೆ, ದಿಕ್ಕು ನೀವು ಮಾಡ್ಕೊಂಡಿರೋದು. ಎತ್ತ ನೋಡೆ ಪರಬ್ರಹ್ಮವದು ಸುತ್ತಮುತ್ತಲು ಸುಳಿದಿಹುದು. ಅಂದ್ರೆ ಪೂಜೆ ಕುತ್ಕೋಬೇಕಾದ್ರೂ ಕೂಡ ಆ ದಿಕ್ಕಲ್ಲಿ ಕುತ್ಕೊಳ್ಳಿ, ಈ ದಿಕ್ಕಲ್ಲಿ ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ ಬೇಡ ಅನ್ನಲ್ಲ ನಾನು. ಒಂದೇ ಸಾರಿ ಎಲ್ಲನ್ನೂ ಮುರಿದು ಬಿಟ್ರೆ ಅದು ನಿಮಗೆ, ನೀವು ಈ ಭಕ್ತಿನೂ ಕಳ್ಕೊಂಡ್ಬಿಡ್ತೀರ. ಆದ್ರೆ ಗೊತ್ತಿರ್ಲಿ, ಎಲ್ಲವೂ ಪರಮಾತ್ಮನ ದಿಕ್ಕುಗಳೇ, ಎಲ್ಲಾ ದಿಕ್ಕಲ್ಲೂ ಪರಮಾತ್ಮ ಇದ್ದಾನೆ. ಎತ್ತ ನೋಡಿ ಪರಬ್ರಹ್ಮವುದು ಸುತ್ತಮುತ್ತಲು ಸುಳಿದುವುದು, ಮತ್ತೆ ಮತ್ತೆ ಅದು ಕಾಣುವುದು. ಅಂದ್ರೆ ಯಾರೋ ಒಬ್ರಿಗೆ ಕಾಣಿಸ್ತು, ನಮ್ ಗುರುಗಳು ಮಾತ್ರ. ಕೆಲವರು ಅಂಧ ಭಕ್ತರು ಅಥವಾ ಮೂಢ ಭಕ್ತರು ಹೇಳ್ತಿರ್ತಾರೆ, ನಮ್ಮ ಗುರುಗಳು ಮಾಡಿದಷ್ಟು ಸಾಧನೆ ಯಾರು ಮಾಡ್ಲಿಲ್ಲ, ಹಿಂದಿನವರು ಯಾರು ಮಾಡಿಲ್ಲ, ಮುಂದಿನವರು ಯಾರು ಮಾಡಲ್ಲ ಅನ್ನೋ ಹಂಗಿಲ್ಲ ಜಗತ್ತು. ಕ್ರಿಶ್ಚಿಯನ್ರು ಹೇಳ್ತಾರೆ ಒನ್ ಓನ್ಲಿ ಸನ್, ಯೇಸು ಕ್ರಿಸ್ತ ಒಬ್ಬನೇ ಮಗ, ಹಂಗಿಲ್ಲ. ಆಮೇಲೆ ಇವರು ಹೇಳ್ತಾರೆ ಲಾಸ್ಟ್ ಪ್ರಾಫಿಟ್, ಇವನೇ ಪ್ರವಾದಿ ಮಹಮ್ಮದ್ ಕೊನೆ, ಇನ್ನೆಲ್ಲೋ ಪ್ರವಾದಿಗಳು ಹುಟ್ಟೇ ಇಲ್ಲ, ಅವ್ರ ಪ್ರಕ ಅವ್ರ ಧರ್ಮದಲ್ಲಿ ಹುಟ್ಟದೇ ಇರ್ಬೋದು. ಆದ್ರೆ ಜಗತ್ತಿನ ಇವರು ಹತ್ತು ಅವತಾರ, ದಶಾವತಾರ ಏನಿಲ್ಲ, ಸಾವಿರ ಅವತಾರಗಳು.
ಅದಕ್ಕೆ ಭೂಸನೂರು ಭಟ್ರು ಬರೀತಾರೆ, ಬಹಳ ಚೆನ್ನಾಗಿ ಬರೀತಾರೆ. ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತ ನಟ್ಟಿದನಯ್ಯ ಒಬ್ಬ ಬಸವಣ್ಣನ, ಒಬ್ಬ ಶರಣನ ಅಂತ ಬಸವಣ್ಣನ ಬಗ್ಗೆ ಪ್ರಭುದೇವರು ಹೇಳಿದ್ದನ್ನ ಅವ್ರು ಹೇಳ್ತಾರೆ. ಬಸವಣ್ಣಗಳು ರಾಮ, ಕೃಷ್ಣ, ಯೇಸು, ಬುದ್ಧ, ಲಾವೋತ್ಸೆ, ಕನ್ಫ್ಯೂಷಿಯಸ್, ಕಡೆಗೆ ಸ್ವಾತಂತ್ರ್ಯದ ಕಾಲ ಗಾಂಧಿ, ಅಥವಾ ನಮಗ್ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಇರ ಇದ್ದಾರೆ. ಯಾಕಂದ್ರೆ ಈ ಭೂಮಿ ಹುಟ್ಟಿದಾಗಿನಿಂದ ಮುನ್ನೂರು ಧರ್ಮಗಳು ಹುಟ್ಟಿ ಎಳೆದಿದ್ದಾವೆ ಅಂತ ಹೇಳ್ತಾರೆ. ಸುಮಾರು ಮುನ್ನೂರಕ್ಕಿಂತ ಹೆಚ್ಚು ಧರ್ಮಗಳು. ಆ ಧರ್ಮಗಳೆಲ್ಲ ಗೊತ್ತಿ ಆಮೇಲೆ ಎಷ್ಟೋ ಜನ ಬಳಕೆಗೆ ಬರಲ್ಲ. ಅವ್ರು ಬಹಳ ದೊಡ್ಡ ಸಿದ್ಧಿ ಪಡ್ಕೊಂಡಿರ್ ಮುಕುಂದ ಶ್ರೀಗಳಂತಿದ್ರು, ಅವರು ಅಣಿಮಾದಿ ಅಷ್ಟ ಸಿದ್ಧಿಗಳನ್ನು ಪಡ್ಕೊಂಡಿದ್ರು, ಮೋಕ್ಷವನ್ನು ಸಾಧಿಸಿದ್ರು. ಅಂತಹ ಮುಕುಂದ ಶ್ರೀಗಳಿಗೆ ಯೋಗ ಅನ್ನಕ್ಕೂ ಬರ್ತಿರ್ಲಿಲ್ಲ ಅವ್ರಿಗೆ. ಏಗ ಏಗ ಅಂತಿದ್ರಂತ ಅವ್ರು. ಅದಕ್ಕೆ ಆ ಪುಸ್ತಕ ಅವ್ರ ಬಗ್ಗೆ ಬರೆದಂತ ಪುಸ್ತಕದಾಗ ಏಗದಾಗೆಲ್ಲ ಐತೆ ಅಂತ ಮಾಡಿದಾರ ಅವ್ರು. ಯೋಗ ಅಂತಾನೂ ಮಾಡಿಲ್ಲ. ಅವ್ರಂತಿದ್ರು, ಏಗ ಎಲ್ಲನ್ನೂ ಕೊಡ್ತಾನ ಕಣೋ ಇವನು ಏಗ ಅಂದ್ರೆ ಓದಿರ್ಲಿಲ್ಲ ಅವರು. ಒಂದ್ ಅಕ್ಷರ ಅವ್ರಿಗೆ ಪ್ರಾಯಶಃ ಬರೆಯಕ್ಕೂ ಬರ್ತಿರ್ಲಿಲ್ಲ ಅಂತ ಕಾಣಿಸುತ್ತೆ. ಅಂತ ಅವ್ರು ಸುಮಾರು ನೂರ ನಲವತ್ತು ವರ್ಷ ಬದುಕಿದ್ರು. ಈಗ ಅರವತ್ತೊಂಬತ್ತನೇ ಇಸ್ವಿಲಿ ತೀರ್ಕೊಂಡಿದ್ದಾರೆ. ಅಂದ್ರೆ ಯಾವ್ದೋ ಕಾಲಕ್ಕೆ ಮುಗ್ದೋಯ್ತು, ಇವರೇ ಕೊನೆ ಗುರುಗಳು ನೋ, ಹಂಗಿಲ್ಲ. ಎತ್ತ ನೋಡೆ ಪರಬ್ರಹ್ಮವದು, ಸುತ್ತಮುತ್ತಲೂ ಸುಳಿದುಹುದು, ಮತ್ತೆ ಮತ್ತೆ ಅದು ಕಾಣುವುದು, ಗುರುಪುತ್ರರಿಗಲ್ಲದೆ ಕಾಣಿಸದಣ್ಣ. ಅದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇರೋದು ಇವೆಲ್ಲ. ಯಾವತ್ತಾದ್ರೂ ಕಂಡೇ ಕಾಣುತ್ತೆ. ಪ್ರಯ ಸಾಧಕರಿಗೆ ನಿರಂತರ ಸಾ ಸಾಧನೆ ಇರಬೇಕು. ಕೊನೆ ನುಡಿ ಏನದು ವರುಣ? ಕೊನೆ ನುಡಿ ಏನು?
ಹಿಂದೆ ನೋಡ.
ಆ ಹಿಂದೆ ನೋಡಲು ಬಂದಿಹುದು, ಮುಂದೆ ನೋಡಲು ನಿಂದಿಹುದು, ಸಂದು ಸಂದಿಗೂ ಜಡಿದಿಹುದು, ಆನಂದ ಗುಹೇಶ್ವರ ಲಿಂಗವಿದಣ್ಣ. ಎಂಥ ಅದ್ಭುತವಾದ ಹಿಂದೆ ನೋಡಲು ಬಂದಿಹುದು ಅಂದ್ರೆ ಹಿಂದಿನಿಂದ ಬಂದಿದೆ, ಯಾವ ಕಾಲದಿಂದನೂ ನಡ್ಕೊಂತಾನೆ ಬಂದಿದೆ. ಅದು ಯಾವತ್ತಿಗೂ ಅದು ಶೂನ್ಯ ಆಯ್ತು, ಅದಿಲ್ಲದ ಕಾಲ ಇಲ್ಲ. ಅದಕ್ಕೆ ಯಾರು ಹೇಳ್ಬೇಡಿ ಇನ್ಮೇಲೆ ಕಾಲ ಕೆಟ್ಟ ಹೋಯ್ತು. ಯಾರು ಇವತ್ತೆಲ್ಲ ಯಾರೋ ಹೇಳ್ತಿದ್ರಲ್ಲ ಕ್ಲಾಸಲ್ಲಿ, ಒಳ್ಳೆಯವ್ರು ಕಡಿಮೆ ಆಗಿದ್ದಾರೆ. ಇನ್ನೂ ಒಳ್ಳೆಯವ್ರು ಕಡಿಮೆ ಆಗಿಲ್ಲ, ಹಿಂದಿನಗಿಂತ ಬಹಳ ಒಳ್ಳೆಯವರು ಇದ್ದಾರೆ. ರಾಜಕಾರಣಿಗಳು ಕೆಟ್ಟ ಹೋಗಿದ್ದಾರೆ, ನೋ, ಹಿಂದಿನ ರಾಜಕಾರಣಿಗಳಿಗಿಂತ ನಮ್ಮ ರಾಜಕಾರಣಿಗಳು ಬಹಳ ಒಳ್ಳೆಯವರಿದ್ದಾರೆ. ಗೊತ್ತಾಯ್ತಲ್ವಾ? ದುರ್ಯೋಧನಷ್ಟು ಕೆಟ್ಟವ್ರೇನ್ರಿ ನಮ್ಮ ರಾಜಕಾರಣಿಗಳು? ದುಶ್ಯಾಸನಷ್ಟು ಕೆಟ್ಟವ್ರು ಇದಾರೇನ್ರಿ? ಅಶೋಕ್ನಷ್ಟು ಕೆಟ್ಟವರಲ್ಲ ನಮ್ಮ ರಾಜಕಾರಣಿಗಳು. ಯಾಕೆಂದ್ರೆ ಅಷ್ಟು ಜನನ್ ಕೊಂದಿಲ್ವಲ್ಲ ಇವರು, ಗೊತ್ತಾಯ್ತಲ್ವಾ? ಬಹಳ ಅಂದ್ರೆ ಒಂದ್ ಒಂದಷ್ಟೇನೋ ಲಂಚ ತಗೊಂಡಿರ್ಬೋದು, ಒಂದಷ್ಟೇನೋ ಚುನಾವಣೆ ಟೈಮಲ್ಲಿ ಹಂಚ್ತಾರೆ, ಮತ್ತ ಅವ್ರು ಮತ್ತೆ ಹಂಚ್ತಾರೆ, ತಗೊಂಡಿದ್ನು ಕೂಡ ಒಂದ್ ಓಟಿಗೆ ಇಷ್ಟಂತ ಹಂಚ್ತಾರೆ. ಮತ್ತೆ ಹೆಂಗ್ ಕೆಟ್ಟವ್ರು ಅಂತೀರಿ ನೀವು? ಅದಕ್ಕೆ ಕೆಟ್ಟವರು ಒಳ್ಳೆಯವರು ಎಲ್ಲಾ ಕಾಲಕ್ಕೂ ಇರ್ತಾರೆ, ಎಲ್ಲಾ ಕಾಲಕ್ಕೂ ಇರ್ತಾರೆ.
ಮತ್ತು ಒಳ್ಳೆಯವ್ರನ್ನ ನಾವು ಹುಡುಕ್ಬೇಕು, ಒಳ್ಳೆಯವ್ರು ಬರೋ ಹಾಗೆ ನಾವು ಹುಡುಕೊಂತ ಇರ್ಬೇಕು, ಮತ್ ನಾವು ಒಳ್ಳೆಯವರಾಗೋದಕ್ಕೆ ಪ್ರಯತ್ನ ಮಾಡ್ಬೇಕು. ಇದು ನೋಡ್ರಿ, ಗುರು ಆಗ್ಲಿ, ಗುರುಗಳಾಗ್ಲಿ, ಸ್ನೇಹಿತರಾಗ್ಲಿ, ನಮ್ಮ ಯೋಗ್ಯತೆ ನೋಡ್ದಾಗ್ಲೇ ನೋಡ್ಕೊಂಡೇ ಬರೋದು. ಗುರು ಹುಡ್ಕೊಂಡ್ ಬರ್ತಾನೆ ನಾವು ಯೋಗ್ಯರಾದಾಗ, ಸ್ನೇಹಿತರು ಹುಡ್ಕೊಂಡ್ ಬರ್ತಾರೆ. ನಮ್ಮ ಕರ್ಮ ಧರ್ಮ ಧರ್ಮ ಕರ್ಮ ಸಂಯೋಗ ಇದ್ದಾಗ ಎಲ್ಲರೂ ಸಿಗ್ತಾರೆ. ಅದಕ್ಕೆ ನಾವು ಹುಡುಕ್ತಾ ಇರ್ಬೇಕು. ನಮ್ಮಲ್ಲೇನಾದ್ರೂ ದೋಷ ಇದ್ರು ಅದನ್ನ ಕಳ್ಕೊಂತಾ ಇರ್ಬೇಕು. ಬಸವಣ್ಣ ಕಲ್ಸಿದ್ದಿದ್ದೇ ನಮಗೆ. ಬಸವಣ್ಣ ಕೊನೆ ತನಕ ಹೇಳ್ಕೊಂತ ಇದ್ರು, ನಾನು ಏನು ಅಲ್ಲ, ನಾನೇನು ಅಲ್ಲ, ನಾನೇನು ಅಲ್ಲ. ಆದ್ರೆ ಎಲ್ಲವೂ ಆಗಿದ್ರು ಅವರು, ಮಂತ್ರ ಪುರುಷರಾಗಿದ್ರು, ಅವತಾರ ಪುರುಷರಾಗಿದ್ರು, ಆದ್ರೆ ಏನು ಅಲ್ಲ ಅಂತಿದ್ರು. ಇದು ಅದಕ್ಕೆ ಹಿಂದೆ ಹಿಂದೆನೂ ನೋಡಲು ಬಂದಿಹುದು, ಮುಂದೆ ನೋಡಲು ನಿಂದಿಹುದು, ಸಂದು ಸಂದಿಗೂ ಜಡಿದಿಹುದು. ನಿಮ್ಮ ದೇಹದ ಕಣಕಣದಲ್ಲೂ ಅದಿದೆ. ಇವಾಗ ನೀವು ಅದ್ ಅದನ್ನ ಕಂಡ್ಕೊಳ್ಳೋದು ನಿಮ್ಗೆ ಅಪ್ಪ ಅಮ್ಮನೂ ಕಲ್ಸಿಲ್ಲ, ಗುರುಗಳು ಕಲ್ಸಿಲ್ಲ. ಅದ್ರ ಬದಲು ನಿಮ್ ಸಂದು ಸಂದಲ್ಲಿ ಕಫ ತುಂಬಿಕೊಂಡು ಆರ್ಥರೈಟಿಸ್ ಬಂದಿದೆ ಅಷ್ಟೇ. ಆದ್ರೆ ದೇಹದ ಕಣಕಣದಲ್ಲಿ ಅದು ಸಾಧಿಸುವ ಶಕ್ತಿ ಇದೆ, ಸಾಧಿಸುವ ಅವಕಾಶ ಇದೆ, ಸಾಧನೆಗೆ ಅವಕಾಶ ಕೊಟ್ಟಿದ್ದಾನೆ ಪರಮಾತ್ಮ. ನಿರಾಶರಾಗ್ಬೇಕಾಗಿಲ್ಲ. ನಾನ್ ಚಿಕ್ಕವನಿದ್ದಾಗ ಅನ್ಕೊಂತಿದ್ದೆ, ಈ ಪ್ರಳಯದ ಬಗ್ಗೆ ಮಾತಾಡ್ತಿದ್ರು, ಕಾಲ ಕೆಟ್ಟೋಯ್ತು, ಕಾಲ ಕೆಟ್ಟು, ಇಂಥವ್ರೇ ಇಂಥವ್ರೇ ಸಿಕ್ತಿದ್ರು ನನಗೆ ಬರೀ ಅವಾಗ. ಆಗ ನಾನು ಹಂಗೆ ಅನ್ಕೊಂಡ್ಬಿಟ್ಟಿದ್ದೆ, ಇನ್ನೇನು ಒಳ್ಳೆಯವ್ರು ಹುಡ್ತಾರೆ ಇಲ್ಲಿ ಮಾರ ಈ ಭೂಮಿ ಮೇಲೆ ಅಂತ ಹೇಳಿ. ಆದ್ರೆ ನಮಗಿಂತ ಚಿಕ್ಕವರು, ನಮಗಿಂತ ಬಹಳ ವಯಸ್ಸಲ್ಲಿ ಚಿಕ್ಕವರು ಏನೆಲ್ಲ ಸಾಧಿಸ್ಬಿಟ್ಟಿದ್ದಾರೆ, ಎಷ್ಟೆಷ್ಟು ದೊಡ್ಡ ಸಾಧನೆ ಮಾಡಿದ್ದಾರೆ, ಒಲಿಂಪಿಕ್ ಹೋಗಿದ್ದಾರೆ, ಆಮೇಲೆ ದೇಶಭಕ್ತರಾಗಿದ್ದಾರೆ, ರಾಜಕಾರಣಿಗಳಾಗಿದ್ದಾರೆ. ಯೋಗಿ ಆದಿತ್ಯನಾಥ್ ನಮಗಿಂತ ಒಂದ್ ವರ್ಷ ಸಣ್ಣವನು, ಆದ್ರೆ ಎಂಥ ಅದ್ಭುತ ಸಾಧನೆ ಮಾಡಿದ್ದಾರೆ. ದೇವೇಂದ್ರ ಫಡ್ನವೀಸ್ ನಮಗಿಂತ ಮೂರ್ನಾಲ್ಕು ವರ್ಷ ಸಣ್ಣವನು, ಆದ್ರೆ ಎಂಥ ಅದ್ಭುತ ಸಾಧನೆ ಮಾಡಿದ್ದಾರೆ, ಮುಖ್ಯಮಂತ್ರಿ ಆಗ್ಬಿಟ್ರು ಅವರು. ಅಂದ್ರೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇಂಥವರೆಲ್ಲ ಹುಟ್ಟಿದ್ದಾರೆ, ಸಾಧನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಮುಗ್ದೋಯ್ತು ಅಂತ ಇಲ್ಲ. ನಾವೆಲ್ಲ ಪ್ರಾಯಶಃ ನಾನ್ ಸನ್ಯಾಸಿ ಆಗೋದಕ್ಕೆ ಅದು ಕಾರಣ, ಗೊತ್ತಾಯ್ತಲ್ಲ. ಇನ್ಮೇಲೆ ಏನ್ ಒಳ್ಳೇದಾಗಲ್ಲ ಈ ಜಗತ್ನಾಗೆ, ಹೋಗ್ಬಿಡೋಣ ಬಿಡು, ಸನ್ಯಾಸ ತಗೊಂಡ್ಬಿಡೋಣ ಅಂತ ಅನ್ಸಿ ವೈರಾಗ್ಯ ಜೀವಿಗಳಿಗೆ ಹಂಗ ಅನ್ಸ್ಬೇಕು. ಹಂಗ ಅನ್ಸಿದ್ರೆ ಬರ್ತಾರ ಅವ್ರು ಈ ಕಡೆಗೆ. ಇನ್ನೇನ್ ಬ್ಲೈಂಡ್ ಕೆಲಸ ಸಿಗಲ್ಲ ಬಿಡು, ಇಲ್ಲ ಅತನ್ ತರ ಕೆಲಸ ಸಿಗತ್ತೆ ಅಂದ್ರೆ ನಾನು ಬರ್ತಿದ್ನಲ್ಲ ಗೊತ್ತಿಲ್ಲ, ಗೊತ್ತಾಯ್ತಲ್ಲ. S D C post, F D C post ಅವಾಗ ಯಾರಿಗೂ ಕೊಡ್ತಿರ್ಲಿಲ್ಲ, ಯಾಕಂದ್ರೆ ಕಂಪ್ಯೂಟರ್ ಬರ್ತಿರ್ಲಿಲ್ಲ ಅವಾಗ, ಗೊತ್ತಾಯ್ತಲ್ವ. ಅದಕ್ಕೆ ವೈರಾಗ್ಯ ಬರ್ಬೇಕಾದ್ರೆ ಈ ಜಗತ್ತು ಸಾಕು ಅನ್ನಿಸ್ಬೇಕು. ಈ ಜಗತ್ತಲ್ಲಿ ಇನ್ನೇನ್ ಭವಿಷ್ಯ ಇಲ್ಲ, ಅವರೇ ವೈರಾಗ್ಯಶಾಲಿಗಳಾಗ ಇಲ್ಲಿದ್ರೆ ಯಾಕಾಗ್ತಾರೆ? ಆಮೇಲೆ ಕಂಡುಕೊಳ್ಳೋದು ಬೇರೆ, ಆಮತ್ ಬೇರೆ. ಆದ್ರೆ ಪ್ರಭುದೇವರು ಅಪ್ಪಣೆ ಕೊಡಿಸ್ತಾ ಇದ್ದಾರೆ, ಹಿಂದೆ ನೋಡಲು ಬಂದಿಹುದು, ಮುಂದೆ ನೋಡಲು ನಿಂದಿಹುದು, ಸಂದು ಸಂದಿಗೂ ಜಡಿದಿಹುದು, ಆನಂದ ಗುಹೇಶ್ವರ ಲಿಂಗವಿದಣ್ಣ. ಆನಂದಮಯ ಅದು, ಸಚ್ಚಿದಾನಂದ ಸ್ವರೂಪ ಅದು ಎಲ್ಲಾ ಕಡೆಗೂ ಯಾವಾಗ್ಲೂ. ಮತ್ತೆ ಬರೀ ಭಾರತದಲ್ಲಿ ಅಷ್ಟೇ ಮಹಾತ್ಮರು ಹುಟ್ಟಿದಾರಂತ ಯಾರು ಅನ್ಕೋಬೇಡಿ.
ಬರೀ ಹಿಮಾಲಯದಾಗ ಅಷ್ಟೇ ಸಾಧಕರಿದ್ದಾರೆ ಅಂತ ಯಾರು ಅನ್ಕೋಬೇಕಾಗಿಲ್ಲ. ಅವಾಗ ಪರಮಾನಂದ ಯೋಗಾನಂದ ಪರಮಹಂಸ ಯೋಗಾನಂದರಿಗೆ ಒಬ್ರು ರಾಮ್ ಗೋಪಾಲ್ ಮಜುಮ್ದಾರ್ ಅಂತ ಹೇಳಿ ನಿದ್ರಿಸದ ಸಂತ ಅವ್ರು ಹೇಳ್ತಾರೆ, ಹಿಮಾಲಯ, ಟಿಬೇಟು ಅದೇನು ಈ ಸಾಧಕರಿಗೆ ಸಿದ್ಧಪುರುಷರಿಗೆ ಗುತ್ತಿಗೆ ಅಲ್ಲ, ಅದು ಅಲ್ಲೇ ಇರ್ಬೇಕು ಸಾಧಕರು ಅನ್ನೋದು ಪರಮಾತ್ಮ ನಿಯಮ ಅಲ್ಲ ಅಂತ ಅವತ್ತಿನ ಕಾಲಕ್ಕೆ ಹೇಳಿದ. ನೂರು ವರ್ಷದ ಹಿಂದೆ, ನೂರ ನೂರ ಹತ್ತು ವರ್ಷದ ಹಿಂದೆನೆ ಈ ಮಾತು ಅವ್ರು ಹೇಳ್ತಾರೆ. ಹಿಮಾಲಯ ಆಗ್ಲಿ ಟಿಬೇಟ್ ಆಗ್ಲಿ ಅದೇನು ಸಾಧಕರಿಗೆ ಗುತ್ತಿಗೆ ಹಿಡಿದಲ್ಲ, ಅಲ್ಲಿ ಇದ್ದೇ ಸಾಧನೆ ಮಾಡ್ಬೇಕು ಅಂತಲ್ಲ, ನಿಮ್ಮೂರಲ್ಲೇ ಇರು, ನಿನಗೆ ಬಾಗಿಲಾಕೊಂಡು ಧ್ಯಾನ ಮಾಡ್ಲಿಕ್ಕೆ ಒಂದು ಅವಕಾಶ ಇದೆಯಾ, ಒಂದು ಒಂದ್ ಕೊಠಡಿ ಇದೆಯಾ, ಅದೇ ನಿನ್ನ ಹಿಮಾಲಯ ಅಂತಾರ ಅವ್ರು. ಅವರು ಹಿಮಾಲಯಕ್ಕೆ ಹೋಗಿ ಹುಚ್ಚು ಬಿಡಿಸ್ತಾರ ಅವ್ರು ಪರಮಹಂಸ ಯೋಗಾನಂದರಿಗೆ, ಗೊತ್ತಾಯ್ತಲ್ವಾ? ಆದ್ರಿಂದ ನೀವು ಮುಗ್ದೋಯ್ತು ಭವಿಷ್ಯ, ಇನ್ನೇನಿಲ್ಲ, ವಯಸ್ಸು ನೋಡ್ಬೇಡಿ. ಆಮೇಲಿಂದ ಏನೋ ನಿಮ್ ಮನೇಲಿ ದುಃಖ ಆಗತ್ತೆ, ದುರಂತ ಆಗತ್ತೆ, ಬಡವರು ಇದೀರಿ, ಏನೂ ನೋಡ್ಬೇಡಿ. ಇನ್ನೂ ಆಶಾವಾದಿಗಳಾಗ್ರಿ. ಯಾವ ವಿಷಯದಲ್ಲಿ? ಮುಕ್ತಿ ಸಾಧನೆ ಮಾಡೋದ ವಿಷಯದಲ್ಲಿ ಒಳ್ಳೇದನ್ನ ಸಾಧನೆ. ಆದ್ರೆ ಈ ಜನ್ಮಕ್ಕೆ ಸಿಕ್ಬಿಡ್ಬೇಕು ಅಂತಾನು ಬಯಸ್ಬೇಡಿ. ಜನ್ಮ ಜನ್ಮಗಳಿದಾವೆ, ಜನ್ಮ ಜನ್ಮಗಳಿಗೆ ಹೋಗೋಣ, ಒಳ್ಳೇದನ್ನ ಮಾಡೋಣ, ಒಳ್ಳೆ ಗರ್ಭದಲ್ಲಿ ಹುಟ್ಟೋಣ. ಯಾವ ಜನ್ಮದಲ್ಲಿ ಕೊಡ್ತಾನೋ ಪರಮಾತ್ಮನಿಗೆ ಬಿಟ್ಬಿಡೋಣ ಅದನ್ನ. ನಾವು ಮಾತ್ರ ನಿರಂತರವಾಗಿ ಸಾಧಕರಾಗಿರೋಣ, ಸಾಧನೆ ಮಾಡ್ತಾನೆ ಇರೋಣ. ಯಾವಾಗ ಕೊಡ್ತಾನೋ ಅವನಿಗೆ ಬಿಟ್ಬಿಡೋಣ ಅದನ್ನು ಕೂಡ. ಆದ್ರೆ ಯಾವ ಕಾಲವೂ ಕೆಟ್ಟ ಅಲ್ಲ, ಯಾವ ದೇಶವೂ ಕೆಟ್ಟ ಅಲ್ಲ, ಯಾವ ಧರ್ಮವೂ ಕೆಟ್ಟ ಅಲ್ಲ, ಯಾವ ವ್ಯಕ್ತಿಯೂ ಕೆಟ್ಟ ಅಲ್ಲ. ಎಲ್ಲರಲ್ಲಿಯೂ ಆತ್ಮ ಇದೆ, ಎಲ್ಲರೂ ಪರಮಾತ್ಮನ ಅಂಶೀಭೂತರೇ. ಇದೇ ಬಸವ ಧರ್ಮ ಹೇಳ್ಕೊಡ್ತಕ್ಕಂತಹ ಪಾಠ. ಇದಿಷ್ಟು ಇವತ್ತಿನ ಚಿಂತನ. ಮತ್ತೆ ಪಾದಯಾತ್ರೆ ಬಗ್ಗೆನೂ ಹೇಳಿರ್ತೀನಿ. ಶನಿವಾರದ ದಿವಸ, ಇದೇ ಶನಿವಾರ ಪಾದಯಾತ್ರೆ, ಬೆಳದಿಂಗಳ ಪಾದಯಾತ್ರೆ. ಮತ್ತೆ ಯಾರು ಬರ್ತೀರಿ ಬನ್ನಿ. ಅದು ಕೂಡ ಒಂದು ಸಾಧನೆ, ಸಾಧನೆನೇ. ಬೆಳದಿಂಗಳ ಪಾದಯಾತ್ರೆಯಲ್ಲಿ ಜಾಗರಣೆ ಮಾಡೋದು, ಸಾಧನ ಪಾದಯಾತ್ರೆ ಮಾಡೋದು, ಶರೀರವನ್ನ ಗಟ್ಟಿ ಮಾಡ್ಕೊಳ್ಳೋದು. ಶರೀರ ಗಟ್ಟಿ ಇದ್ರೆ ಮನಸ್ಸು ಗಟ್ಟಿ ಇರ್ತದೆ, ಮನಸ್ಸು ಗಟ್ಟಿ ಇದ್ರೆ ಆತ್ಮ ಸಾಧನೆಗೆ ಅನುಕೂಲ ಆಗತ್ತೆ. ಪಾದಯಾತ್ರೆಗೆ ಬ- ಬನ್ನಿ, ಎಲ್ಲ ಸ್ನೇಹಿತರಿಗೆ ತಿಳಿಸಿ. ಇದೇ ಶನಿವಾರ ಹದಿನೈದನೇ ತಾರೀಕು ರಾತ್ರಿ ಹತ್ತು ಗಂಟೆಗೆ ಬಿಡೋದಿಲ್ಲಿಂದ. ಆದ್ರೆ ಏಳು ಗಂಟೆಗೆ ಬನ್ನಿ, ಪ್ರಾರ್ಥನೆಗೆ ಬರಂಗೆ ಬನ್ನಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.